Hi hello ನಮಸ್ಕಾರ ಎಲ್ರಿಗೂ. ಇವತ್ತು ನೋಡಿ ಮತ್ತೊಂದು ರೈಲ್ವೆ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀನಿ. ನಾನು ಇವಾಗ ಎಲ್ಲಿ ಬಂದಿದ್ದೀನಿ ಅಂತಂದರೆ ತಿಮ್ಮರಾಜನಹಳ್ಳಿ, ಅಂದರೆ ತುಮಕೂರಿಂದ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಈ ಒಂದು ಸ್ಥಳ. ಇದು ತಿಮ್ಮರಾಜನಹಳ್ಳಿಯ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರುವಂತಹ ಒಂದು ಸ್ಥಳ ಆಗಿದೆ. ಇಲ್ಲಿ ತಿಮ್ಮರಾಜನಹಳ್ಳಿಯ ಒಂದು ರೈಲ್ವೆ ಸ್ಟೇಷನ್ ಆಗ್ತಿದೆ ನೋಡಿ. ಇಲ್ಲಿ ಕನ್ಸ್ಟ್ರಕ್ಷನ್ ಸಿಕ್ಕಾಪಟ್ಟೆ ಸ್ಪೀಡಾಗಿ ನಡೀತಾ ಇದೆ ಗುರು. ಯಾವೊಂದು ಕನ್ಸ್ಟ್ರಕ್ಷನ್ ವಿಡಿಯೋನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ ಯಾವ ಥರ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತ ಹೇಳ್ಬಿಟ್ಟು. ನೋಡಿ, ತಿಮ್ಮರಾಜನಹಳ್ಳಿ ಹೊಸ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಿದೀವಿ. ಅಲ್ಲಿ ರೈಲ್ವೆ ಕಾಮಗಾರಿ ಆಗ್ತಿದೆ. ಎಲ್ಲದೂ ಕೂಡ ಆಲ್ರೆಡಿ ಟ್ರ್ಯಾಕ್ ಎಲ್ಲ ರೆಡಿ ಆಗಿಬಿಟ್ಟಿದೆ. ನಾನು ಅಲ್ಲಿ ರೋಡಲ್ಲಿ ನೋಡ್ದಂಗೆ ಬರೋದು. ಇವಾಗ ನೋಡೋಣ ರೈಲ್ವೆ ಸ್ಟೇಷನ್ ಹೇಗಾಗಿದೆ, ಅಲ್ಲಿ ಏನೇನೆಲ್ಲ ಕಾಮಗಾರಿ ಆಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ನಾನು ತಿಮ್ಮರಾಜನಹಳ್ಳಿಯ ಒಂದು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ, ರೈಲ್ವೆ ಸ್ಟೇಷನಲ್ಲೇ ಇದ್ದೀನಿ. ಇದು ಕಾಮಗಾರಿ ಭರದಿಂದ ಸಾಗ್ತಾ ಇದೆ, ತುಂಬ ಸ್ಪೀಡಾಗಿ ನಡೀತಿದೆ. ನಾನು ನೋಡಿದಾಗೆ ಎಲ್ಲ ಕಡೆ ಕೆಲಸ ಮಾಡ್ತಾವ್ರೆ ನೋಡಿ. ಅಲ್ಲಿ ನನ್ನ ಹಿಂದೆ ಇದೆ ನೋಡಿ, ಇದೆ ಇದೆ ರೈಲ್ವೆ ಸ್ಟೇಷನ್. ಚಿಕ್ಕದಾದ ಒಂದು ಕಟ್ಟಡ ಇದೆ, ಇನ್ನೂ ಕೂಡ ಕಟ್ತಾವ್ರೆ ಇಲ್ಲೆಲ್ಲ ನೋಡಿ, ಕೆಲಸ ಮಾಡ್ತಾರೆ. ನನ್ನ ಹಿಂದೆ ನೋಡಿ ಕೆಲಸ ಮಾಡ್ತಾವ್ರೆ, ಮಿಷಿನ್ಗಳೆಲ್ಲ ಬರ್ರ ಅಂತಿದಾವೆ ನೋಡಿ. ಇಲ್ಲಿ ಕ್ರಷರ್ ಇದೆ ನೋಡಿ, ಅಲ್ಲೆಲ್ಲ ಜಲ್ಲಿ ಎಲ್ಲ ಕ್ರಷ್ ಮಾಡಿಬಿಟ್ಟು ಜಲ್ಲಿ ಕಲ್ಲು ಎಲ್ಲ ಎಲ್ಲ ರೈಲ್ವೆ ಇದಕ್ಕೆ ಎಲ್ಲ ಕೂಡ ಎಮ್ಸೆಂಡು ಎಲ್ಲದೂ ಕೂಡ ಇಲ್ಲೇ ಮಾಡ್ತಿದೆ ನೋಡಿ. ಎಲ್ಲ ಕ್ರಷರ್ ಇದೆ ನೋಡಿ, ಇದೆಲ್ಲ ಕ್ರಷರ್ ಇದು. ಈ ಕಡೆ ನೀವು ನೋಡಿದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ, ತಿಮ್ಮರಾಜನಹಳ್ಳಿಯ ಒಂದು ಇಂಡಸ್ಟ್ರಿಯಲ್ ಏರಿಯಾ, ಕೈಗಾರಿಕಾ ಪ್ರದೇಶ ಅಂತ ಹೇಳ್ತೀವಿ ಕನ್ನಡದಲ್ಲಿ ನಾವು. ನೋಡಿ, ಈ ಕಡೆ ಹೋದರೆ ನೀವು ರೈಲ್ವೆ ಸ್ಟೇಷನ್ ಸಿಗುತ್ತೆ, ಹೊಸ ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್. ಇದು ತುಮಕೂರಿಂದ ಬಂದರೆ ಎರಡನೇ ರೈಲ್ವೆ ಸ್ಟೇಷನ್ ಆಗುತ್ತೆ ಇದು ಹೊಸ ಟ್ರ್ಯಾಕಲ್ಲಿ. ಒಂದು ಊರುಕೆರೆ, ಆಮೇಲೆ ತಿಮ್ಮರಾಜನಹಳ್ಳಿ. ಊರುಕೆರೆ ರೈಲ್ವೆ ಸ್ಟೇಷನಿಂದ ತಿಮ್ಮರಾಜನಹಳ್ಳಿ ರೈಲ್ವೆ ಸ್ಟೇಷನ್ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಇವಾಗ ನೋಡೋಣ ಬನ್ನಿ ಹೋಗ್ಬಿಟ್ಟು. ನೋಡಿ, ಎಲ್ಲ ಜಲ್ಲೆ ಎಲ್ಲದು ಕೂಡ ಅದು ಕ್ರಷರು, ಜಲ್ಲೆ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಡು ಹೋಗುತ್ತೆ. ಎಮ್ ಸ್ಯಾಂಡ್ ಎಲ್ಲ ಲೋಡ್ ಮಾಡ್ಕೊಂಡು ಇಲ್ಲಿ ಕಾಮಗಾರಿಗೆ ಇದನ್ನು ಉಪಯೋಗಿಸ್ತಾರೆ. ನಾವು ಇವಾಗ ಆ ಕಡೆ ಹೋಗೋಣ. ನೋಡಿ, ಇಲ್ಲೆಲ್ಲ ವಾಲ್ ಕಟ್ತವ್ರೆ ನೋಡಿ ರೈಲ್ವೆ ಸ್ಟೇಷನ್ಗೆ. ನೋಡಿ, ಇನ್ನ ಇಲ್ಲೆಲ್ಲ ಟ್ರ್ಯಾಕ್ ಹಾಕಿಲ್ಲ, ಇನ್ನೂ ಎಲ್ಲ ಜಲ್ಲೆ ಲೆವೆಲಿಂಗು ಎಲ್ಲ ಮಾಡಿಬಿಟ್ಟು ಇನ್ನು ಕಾಮಗಾರಿ ತುಂಬಾ ಇದೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಇದು ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್. ಮುಂದೆ ಹೋಗೋಣ ಬನ್ನಿ ಆ ಕಡೆಗೆ. ನೋಡಿ, ಜಲ್ಲೆ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಸಾಮಾನಾಗಿ ಮಾಡಿಬಿಟ್ಟಿದ್ದಾರೆ ಎಲ್ಲ. ಅದು ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್. ಜನರೇಟರ್ ನೋಡಿ, ಸಿಕ್ಕಾಪಟ್ಟೆ ಸೌಂಡ್ ಬರ್ತಿದೆ.
ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್ ಮೇಲೆ ಇದ್ದೀನಿ. ಇನ್ನು ನೋಡಿ ಕಾಮಗಾರಿ ನಡೀತಾ ಇದೆ, ಕಂಪ್ಲೀಟ್ ಆಗಿಲ್ಲ ಇಲ್ಲಿ. ಅಲ್ಲಿ ಹಿಂದ್ಗಡೆ ಇನ್ನೂ ಕೂಡ ನೋಡಿ ಟ್ರ್ಯಾಕ್ ಎಲ್ಲ ಬಂದಿದೆ ಅಲ್ಲಿಂದ ಎಲ್ಲದೂ ಕೂಡ. ಇದು ನೋಡ್ತಿದ್ದೀರಾ ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್. ನೋಡಿ ಅಲ್ಲಿ ಚಿಕ್ಕದಾದಂತಹ ಒಂದು ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್ ಇದೆ. ಇನ್ನು ಟ್ರ್ಯಾಕ್ ಹಾಕಿಲ್ಲ, ಟ್ರ್ಯಾಕು ಇನ್ನೂ ಹಾಕಬೇಕು, ಇನ್ನೂ ಲೇಟ್ ಆಗುತ್ತೆ. ಇಲ್ಲೆಲ್ಲ ತುಂಬಾ ಕೆಲಸ ಇದೆ. ನೋಡಿ ನಾನು ತಿಮ್ಮರಾಜನಹಳ್ಳಿಯ ಒಂದು ರೈಲ್ವೆ ಸ್ಟೇಷನ್ ಮೇಲೆ ನಡ್ಕೊಂತ ಹೋಗ್ತಾ ಇದ್ದೀನಿ ನೋಡಿ. ಇದೆ ಇಲ್ಲಿಂದ ನೋಡಿದ್ರೆ ಸುಮಾರು ಕಾಮಗಾರಿ ಆಗಿದೆ ಆಲ್ರೆಡಿ. ಅಲ್ಲಿ ಇನ್ನು ಕನೆಕ್ಟಿವಿಟಿ ಮಾಡಬೇಕು ಅಲ್ಲಿಂದ. ಇದು ಊರೂರು ಅಂದರೆ ಊರು ಕೆರೆಯಿಂದ ಕನೆಕ್ಟ್ ಆಗಿದೆ, ಅಲ್ಲಿವರೆಗೆ ಬಂದಿದೆ. ಇನ್ನೂ ಕೂಡ ಅಲ್ಲಿ ಮುಂದೆ ಕಾಮಗಾರಿ ಎಲ್ಲ ನಡೀತಿದೆ ನೋಡಿ. ಅಲ್ಲಿ ಬ್ರಿಡ್ಜೆಲ್ಲ ಕಟ್ಟೋರೆಲ್ಲ ಅಂಡರ್ ಬ್ರಿಡ್ಜಲ್ಲಿ ಬಂದಿದೆ ಇದು, ನಿಮ್ಗೆ ತೋರಿಸಿ ನೋಡಿ. ನೋಡಿ ಅದು ಅಂಡರ್ ಬ್ರಿಡ್ಜಲ್ಲೆಲ್ಲ ಮೇಲೆ ಗಾಡಿಗಳು ಓಡಾಡ್ತವೆ. ಇನ್ನೂ ಕೂಡ ಅಲ್ಲಿ ಕಾಮಗಾರಿ ನಡಿಬೇಕು, ಇನ್ನೂ ತುಂಬಾ ಇದೆ. ಇದು ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್ ಇದೆ ನೋಡಿ, ರೈಲ್ವೆ ಸ್ಟೇಷನ್. ಅಲ್ಲಿಗೆ ಹೋಗೋಣ ಮೇಲೆ. ನೋಡಿ ಇದು ತಿಮ್ಮರಾಜನಹಳ್ಳಿಯ ಚಿಕ್ಕದಾದ ಒಂದು ರೈಲ್ವೆ ಸ್ಟೇಷನ್. ಚಿಕ್ಕದಾಗಿದೆ, ಯಾಕಂದರೆ ಹಳ್ಳಿ ರೈಲ್ವೆ ಸ್ಟೇಷನ್ ಅಲ್ವಾ, ಹೀಗೆ ಚಿಕ್ಕದಾಗೇ ಇರುತ್ತೆ. ಮೇನ್ ಜಂಕ್ಷನ್ ರೈಲ್ವೆ ಸ್ಟೇಷನ್ನು ಊರು ಕೆರೆ, ಅದು ಗ್ಲಾಸಿಂದನೇ ಕಟ್ತಾರೆ, ಚೆನ್ನಾಗಿ ಕಟ್ತಿದ್ದಾರೆ ಅದನ್ನ. ಯಾಕಂದರೆ ತುಮಕೂರಿಂದ ಫಸ್ಟ್ ರೈಲ್ವೆ ಸ್ಟೇಷನ್ ಅಲ್ಲ, ಅದಕ್ಕೋಸ್ಕರ. ನೋಡಿದ್ರಲ್ಲ ಈ ತಿಮ್ಮರಾಜನಹಳ್ಳಿಯ ರೈಲ್ವೆ ಸ್ಟೇಷನ್ನ. ಇದ್ರ ಬಗ್ಗೆ ಯಾರಿಗೆಲ್ಲ ಇನ್ನೂ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಗೊತ್ತಿದೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ದೊಡ್ಡ ದೊಡ್ಡ ಲಾರಿಗಳೆಲ್ಲ ಹೋಗ್ತಿದೆ ನೋಡಿ ಇಲ್ಲಿ, ಎಲ್ಲ ಮೆಟೀರಿಯಲ್ಸ್ ಎತ್ಕೊಂಬಂದು. ನೋಡಿ ಈ ಸ್ಟೇಷನ್ ಹಿಂದೆ ಬಿಗಿ ಬಂದೋಬಸ್ತಾಗಿ ಒಂದು ಗೋಡೆನ ನಿರ್ಮಾಣ ಮಾಡ್ತಿದ್ದಾರೆ. ಇಲ್ಲಿ ವೆಹಿಕಲ್ಗಳು ಪಾರ್ಕಿಂಗ್ ಆಗಲಿ ಅದೆಲ್ಲ ಮಾಡಲಿಕ್ಕೆ. ಮತ್ತು ಹಾಗೆ ನೋಡಿ ಕಬ್ಬಣ ಎಲ್ಲ ಕಟ್ತಾವ್ರೆ ನೋಡಿ, ಎಲ್ಲ ಎಲ್ಲ ವಾಲ್ ಹಾಕ್ಲಿಕ್ಕೆ. ಇದು ರೈಲ್ವೆ ಸ್ಟೇಷನ್ನ ಒಂದು ರೋಡ್ ಇದು. ಇಲ್ಲಿ ರೋಡಿಂದ ಬಂದು ಇಲ್ಲಿ ಪಾರ್ಕಿಂಗು ಅದೆಲ್ಲ ಮಾಡಬೇಕಲ್ವಾ, ಮೇನ್ ರೈಲ್ವೆ ಸ್ಟೇಷನ್ ಇಲ್ಲಿಂದ ಹತ್ಬೇಕಲ್ವಾ, ಇದೆಲ್ಲ ದಾರಿ ಮಾಡ್ತಾವ್ರೆ. ಇನ್ನೂ ತುಂಬಾ ಕೆಲಸ ಇದೆ ಗುರು, ತುಂಬ ಮಾಡ್ತಾವ್ರೆ ಇಲ್ಲಿ, ತುಂಬಾ ಕೆಲಸ ಮಾಡ್ತಾವ್ರೆ.
ಕೆಲಸ ಮಾಡೋರ ಸೆಡ್ಗಳು ಅವು. ಇಲ್ಲಿ ಲೇಬರ್ಸ್ ಇರ್ತಾರಲ್ವ, ಕೂಲಿ ಕಾರ್ಮಿಕರು, ಅವರು ಸೆಡ್ಗಳು ಹಾಕೊಂಡಿದ್ದಾರೆ. ಅವರು ಎಲ್ಲ ಔಟ್ ಆಫ್ ಸ್ಟೇಟಿಂದನೇ ಬರ್ತಾರೆ. ನಮ್ಮ ಸ್ಟೇಟಿಂದ ಯಾರು ಬಂದು ಇಲ್ಲಿ ಇಷ್ಟೊಂದು ಕಷ್ಟಕರ ಕೆಲಸ ಮಾಡಲ್ಲ. ಮಾಡ್ತಾರೆ, ಚಿಕ್ಕ ಪುಟ್ಟ ಕೆಲಸ ಮಾಡ್ತಾರೆ, ಅದು ಇದು ಕಟ್ಟೋದು ಗಿಟ್ಟೋದೆಲ್ಲ. ನೋಡಿ ಹಿಂದ್ಗಡೆ ನೋಡ್ಬೋದು ನೀವು, ಎಲ್ಲ ಕಡೆ ತೆಂಗಿನ ಮರನೇ ಕಾಣಿಸ್ತವೆ. ಇಲ್ಲಿಂದ ತಿಮ್ಮರಾಜನಹಳ್ಳಿಯಿಂದ ಇಲ್ಲೇ ಸ್ಟಾಪ್ ಆಗಿದೆ ಅಂತೆ ವರ್ಕು. ಅಲ್ಲಿ ಮುಂದೆ ಏನಿನ್ನ ಏನೂ ನಡೆದಿಲ್ಲಂತೆ, ಕ್ಲೀನಿಂಗ್ ಸ್ವಲ್ಪ ಮಾಡಿದ್ರಂತೆ ಅಲ್ಲಿ ಮುಂದೆ, ಆ ಮುಂದಿನವರೆಗೂ ಕ್ಲೀನಿಂಗ್ ಮಾಡಿದ್ರಂತೆ. ಬಟ್ ಅಲ್ಲಿಂದ ನಿಂತೋಗಿದೆ ಅಂತೆ. ಇಲ್ಲಿ ಸೈಟ್ ಇಂಜಿನಿಯರ್ ಅಥವಾ ಸೈಟ್ ಸೂಪರ್ವೈಸರ್ ನಮ್ಗೆ ಹೇಳಿದರು ಇವರು, ಅವ್ರು ಹಿಂದಿಲಿ ಮಾತಾಡಿದರು. ಬಟ್ ಅಲ್ಲಿಗೆ ನಿಂತೋಗಿದೆ ಅಂತ ಅವ್ರು ಹೇಳ್ತಿದ್ರು. ಇಲ್ಲ ಮುಂದೆ ನಡೀತಿಲ್ಲ, ಇಲ್ಲಿಂದ ಹಿಂದ್ಗಡೆ ಇಪ್ಪತ್ತೈದು ಕಿಲೋಮೀಟ್ರು ಹಿಂದ್ಗಡೆಗೆ ಆಗಿದೆ ಅಂತ ಹೇಳ್ತವ್ರೆ. ಅಂದರೆ ಇಪ್ಪತ್ತೈದು ಕಿಲೋಮೀಟ್ರ್ ಅಂತಂದರೆ ಸೀದಾ ತುಮಕೂರುವರೆಗೂ ಅಂತ ಇಲ್ಲಿಂದ. ಓಕೆ, ತುಮಕೂರುವರೆಗೂ ಇಪ್ಪತ್ತೈದು ಕಿಲೋಮೀಟ್ರ್ ಆಗಿದೆ, ಇಲ್ಲಿಂದ ಫುಲ್ ಕಂಪ್ಲೀಟ್ ಆಗ್ತಿದೆ. ಮತ್ತು ಮುಂದೆ ಇಲ್ಲಿಂದ ಕಾಮಗಾರಿ ಇನ್ನೂ ಶುರುವಾಗಿಲ್ಲ ಗುರು. ಇಲ್ಲಿಂದ ಏನಂತಂದರೆ ಇಲ್ಲಿ ಇಲ್ಲಿ ಸ್ಟಾರ್ಟ್ ಆಗಿದೆ, ಮತ್ತು ಕ್ಲೀನಿಂಗು ಏನಾದರೂ ನಡೀತಿರಬೇಕು, ಇವಾಗ ಸ್ಟಾಪ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾಕೋ ಸ್ಟಾಪ್ ಮಾಡಿದಾರೆ ಅಂತ ಹೇಳ್ತಿದ್ದಾರೆ. ನಿಮಗೇನಾದರೂ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಅಲ್ಲಿವರೆಗೂ ನಾನು ಹೋಗೋಕ್ಕಾಗಲ್ಲ, ಗಾಡಿ ತಗೊಂಡು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಅಲ್ಲಿ ಹತ್ರ ಇರೋರು ಯಾರಾದರೂ, ಆ ಊರಿಂದ ಹತ್ರ ಇರೋದು, ತಿಮ್ಮರಾಜನಹಳ್ಳಿಯಲ್ಲಿರೋರು, ಅಥವಾ ಆ ಕಡೆಗೆ ಕಾಮಗಾರಿ ಏನಾದರೂ ನಡೀತಿದ್ರೆ ಅಥವಾ ಏನಾಗಿದೆ ಕಾಮಗಾರಿ ಅಂತ ದಯವಿಟ್ಟು ತಿಳಿಸಿ. ಯಾಕಂದರೆ ಇಲ್ಲಿಂದ ಬೈಕ್ ಹೋಗಲ್ಲ ಸಿಕ್ಕಾಪಟ್ಟೆ, ಅದು ನೋಡಿ ಅಲ್ಲಿ ಹೋಗಲ್ಲ ಏರಿಯಾದಲ್ಲಿ. ಅದಕ್ಕೋಸ್ಕರ ನನಗೆ ಈ ಏರಿಯಾ ಗೊತ್ತಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಗೊತ್ತಿರೋರು ಕಾಮೆಂಟ್ ಮಾಡಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಇಷ್ಟು ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಈ ಕಾಮಗಾರಿಯ ಬಗ್ಗೆ.
ನೋಡಿ, ತಿಮ್ಮರಾಜನಹಳ್ಳಿ ಲಾಸ್ಟು ಇಲ್ಲಿಗೆ, ಅಂದರೆ ಕಾಮಗಾರಿ ಇಲ್ಲೇ ನಡೀತಿರೋದು, ಮುಂದೆ ಅಲ್ಲಿ ಸ್ಟಾಪ್ ಆಗಿದೆ, ಅಲ್ಲಿ ಏನು ಯಾವುದೇ ಕಾಮಗಾರಿ ನಡೀತಿಲ್ಲ, ಆಯಿತಾ. ನೋಡಿ, ಇದಾಗಿತ್ತು ಇವತ್ತಿನ ತಿಮ್ಮರಾಜನಹಳ್ಳಿಯ ಹೊಸ ರೈಲ್ವೆ ಸ್ಟೇಷನ್ನ ಕತೆ. ಈ ಒಂದು ಕತೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ಇಂಥದೇ ಒಳ್ಳೆ ವಿಡಿಯೋದ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.